ನಿನ್ನ ಮನ್ಯಾಗ ನೀ ತಂಗಿ ಹಿಂಗ ಮಾತಾಡ್ತೀವಿ ಬಾ, ಮತ್ತ ಅದಕ್ಕೂ ರೆಡಿನೇ.
ಹಂಗೇನೋಪ್ಪ?
ಹೌದಿಲ್ಲ? ನಾ ಮೊದಲೇ ಮಾತು ನಿನಗೇನೋ ಅಂದಿಲ್ಲ.
ಮಾತಾಡು ಗಿರಾಕಿ ನೀವು.
ಇಲ್ಲ, ಪಾತು ಮಾತಾಡ್ಬತ್ರ ಸರ್ ಗಟ್ಟ ಹೇಳಿ ನಾ ನಿನಗೆ ಏನೋ ಅಂದಿಲ್ಲ. ನಾ ಹಿಂಗದಾನ ನಬಿಯನ್ನ, ಹಂಗದಾನ ನಬಿಯನ್ನ ಅಂತ ನೀನ್ ಹೆಸರ ತೆಗ್ದಿಲ್ಲ. ನೀ ಯಾಕೆ ನನಗ ಮಾತಾಡ್ತೀಯ? ನಿನಗ ಮೊದ್ಲೇ ಮಾತು ಏನೋ ಅಂದಿಲ್ಲ. ನನಗ್ ಮಾತಾಡೋದತ್ತನ ಬಾಯ್ ತೊಡ್ಕೊಂಡು ಮಾತಾಡ್ಬೇಕಷ್ಟೇ.
ಹೌದು.
ಸಂಜೆ ಹಾಡಕ್ಕಿದ್ದಂದ್ರ ಹಾಡು, ನಿನಗೆ ಗುಳಿಗೆ ಕೊಡ್ತಾನೆ, ಇಂಜೆಕ್ಷನ್ ಕೊಡ್ತಾನೆ, ಇದನ್ನ ಮಾತಾಡ್ತೀರಿ ನೀವು ಮಕ್ಕಳಿಗೆ ಮನ್ಯಾಗ.
ಮನ್ಯಾಗ ಇಲ್ಲ, ಮಗಳು ನಿಮ್ ಮಗಳು ಸರಿ ಅದಾಳ, ಇಂಥದ್ ಮಾತಾಡ್ತಾರ್ರಿ.
ಮನ್ಯಾಗ ಅಕ್ಕ ತಂಗ್ಯಾರ ಇಲ್ಲಿ ಮಗ? ಇಲ್ಲ, ಮುಂದಿನ ಮನ್ಯಾಗ ನೀ ತಂಗಿ ಹಿಂಗ ಮಾತಾಡ್ತೀವಿ ಬಾ, ಮತ್ತ ಅದಕ್ಕೂ ರೆಡಿನೇ.
ಹಂಗೇನೋಪ್ಪ?
ಹೌದಿಲ್ಲ? ನಾ ಮೊದಲೇ ಮಾತು ನಿನಗೇನೋ ಅಂದಿಲ್ಲ.
ಮಾತಾಡು ಗಿರಾಕಿ ನೀವು.
ಇಲ್ಲ, ಪಾತು ಮಾತಾಡ್ಬತ್ರ ಸರ್ ಗಟ್ಟ ಹೇಳಿ ನಾ ನಿನಗೆ ಏನೋ ಅಂದಿಲ್ಲ. ನಾ ಹಿಂಗದಾನ ನಬಿಯನ್ನ, ಹಂಗದಾನ ನಬಿಯನ್ನ ಅಂತ ನೀನ್ ಹೆಸರ ತೆಗ್ದಿಲ್ಲ. ನೀ ಯಾಕೆ ನನಗ ಮಾತಾಡ್ತೀಯ? ಏನ್ ಜನಪದ ಹಾಡುಗಾಡತ್ತ ನೀ ಏನ್ ರೊಕ್ಕ ಕೊಟ್ಟು ಕೊಡ್ಸಿ ನನಗ?
ಹೌದಾ? ನೀ ಏನ್ ಕಮಿಟಿ ನಮಗ ಕರಾರು ಮಾಡಿ ಹಾಡ್ಸ್ಲಾಕ?
ಇಲ್ಲ, ಜನಪದ ಹಾಡ್ಬೇಡ ನನಗೆ. ನೀ ಏನ್ ರೊಕ್ಕ ಕೊಟ್ಟು ಕರ್ಸಿದೆ ಅಂದ್ರೆ ಹೇಳಂಗಾದ್ರ ಮತ್ ನೀನು.
ಮತ್ತ ಆಟ ಜನಪದ
ನೀ ಏನಾರ ರೊಕ್ಕ ಕೊಟ್ಟಿಲ್ಲ, ನೀ ಏನ್ ನನ್ ಕರ್ಸಿಲ್ಲ. ಕಮಿಟರ್ ರೊಕ್ಕ ಕೊಟ್ಟಾರು, ಕಮಿಟರ್ ಸಲುವಾಗಿ ಹಾಡಿನ.
ಹಾಡಿ, ನೀ ಹುಡುಗರ ಅಭಿಮಾನಿಗಳೆಲ್ಲ ಹಾಡಂದ್ರ ಹಾಡಿವು.
ಹೌದಿಲ್ಲ? ನಾ ನಿನಗ ಮೊದ್ಲೇ ಮಾತು ಏನೋ ಅಂದಿಲ್ಲ. ನನಗ್ ಮಾತಾಡೋದತ್ತನ ಬಾಯ್ ತೊಡ್ಕೊಂಡು ಮಾತಾಡ್ಬೇಕಷ್ಟೇ.
ಹೌದು.
ಹೌದಿಲ್ಲ?
ಹೌದು.
ಆ ಒಂದು ಮಾತು ಹೇಳ್ತಾರ ಅವರು.
ಏನ್ ಹೇಳಿದ್ರು?
Take respect and give respect ಅಂತ ಹೇಳ್ಯಾರ. ಎದಕ್ ಗೊತ್ತೇನು?
ಹೌದು, ಎದಕ್ಕೆ ಹೇಳ್ಯಾರ?
ಮರ್ಯಾದೆ ಕೊಡೋದು, ಮರ್ಯಾದೆ ತಗೊಳ್ಳೋದು.
ಹೌದು, ಕಿಮ್ಮತ್ ಕೊಟ್ಟು ಕಿಮ್ಮತ್ನಾಗ ಇರುದು.
ಹೌದಲ್ಲ?
ಹೌದು.
ಸುಮ್ ಸುಮ್ಮನೆ ಯಾರ್ಯಾರು ಏನಾರ ಅಂತ ನಿಮ್ ಮರ್ಯಾದೆ ನೀವು ಕಳ್ಕೊಬೇಡ್ರಿ.
ಕಳ್ಕೊಬೇಡ್ರಿ, ದೊಡ್ಡ ಕಲಾವಂತರದರಿ.
ದೊಡ್ಡ ಕಲಾವಂತರದಿರಿ. ನಿಮ್ಗೊಂದು ಜಾಗ ಕೊಟ್ಟಿದ್ನ, ಜಾಗದಾಗ ಇರ್ರಿ ನೀವು. ಸುಮ್ಮನೆ ಪಾಜಿಲ್ ಮಾತಾಡಿ ನನ್ನ ಕಡೆ ಬೈಸ್ಕೋಬೇಡ್ರಿ.
ಮತ್ತ ಇನ್ನೊಂದು ಮಾತು ಹೇಳಿದ್ರು, ಸೊನ್ಯಾಳ ಹನುಮಂತನಗೌಡರ ಸಾಹಿತ್ಯ ಎಲ್ಲ ಅವೆಲ್ಲ ಫಾಜಿಲೆ ರೋಜ್ ಕೇಳ್ತಾರ. ನಾವು ಗೌಡ್ರು ತುತ್ತ ನಾವು ಆಗಲ್ಲ, ನೀವು ಆಗಲ್ಲ, ಗೌಡ್ರು ಎಡಗಾಲ ನೀವು ಆಗಲ್ಲ, ನಾವು ಆಗಲ್ಲ. ದೊಡ್ಡವರು ವಿಷಯ ಕೊಟ್ಟ ಹೋಗೋದಿಲ್ಲ.
ಅದಕ್ಕೆ ಬಿರೋನ ಆ ಒಂದು ಜಾನಪದ ಹಾಡಿದಕ್ಕಾಗಿ ಹೇಳಿದ್ರ ಅವರು.
ಏನ್ ಹೇಳಿದ್ರವ?
ಏ, ನೀವು ಯಾವ ಲಾಜಿನಾಗರ ಬಗೆ ಹರಿಸ್ಕೋರಿ, ಅದನ್ಯಾಕೆ ಇಲ್ಲಿ ಬಂದ್ ಹೇಳ್ತೀರಿ ಅಂತಾರ ಅವರು. ಆ ಲಾಜ್ನ್ಯಾಗ ನಮ್ಮ ಹೆಸರೈತು, ಆ ಹಾಡ್ನ್ಯಾಗ ನಮ್ಮ ಹೆಸರೈತು, ಬಗೆ ಹರಿಸ್ಕೊಳಕ.
ಏ, ಮತ್ತೊಂದು ಕಾಪಿ ಕಾಪಿ ಮಾಡಿ ಮಾತಾಡೋದು ಬೇಡ ಇದು.
ಆ? ಯೂಟ್ಯೂಬ್ದಾಗ ನೋಡಿ, ಯಾರ್ದಾರ ನೋಡಿ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮ ಸ್ವಂತ ಬುದ್ಧಿ ಇತ್ತು ಮಾತಾಡ್ರಿ, ಇಲ್ಲಿಕಂದ್ರ ಸುಮ್ಮ ಕುಂದ್ರಿ. ಹೌದಿಲ್ಲ?
ಹೌದು.
ಆ ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲಾರು ಮಾತಾಡ್ತಾರ, ನೀವು ಮಾತಾಡಕ್ ಬಂದ್ರೆ ನಿಮ್ದು ಚಂದಾಗಲ್ಲ.
ಹೌದು, ಯಾವಾರ ಸೂತ ಆಗೋದಿಲ್ಲ.
ಯಾಕ ಎಲ್ಲಾ ಮಾತಾಡ್ಸ್ಕೊತಾರ ಅಂದ್ರೆ ಮಾತಾಡುದ ಹಂಗ?
ಏನೋಪ್ಪ.
ನಾವ್ ಯಾಕೆ ಸುಮ್ ಕೂತೀವಿ ಅಟ್ಟ ತಿಳ್ಕೊಬಿಡ್ರಿ. ಹೌದಿಲ್ಲ?
ಅದಕ್ಕೂ ಬರೋದ್ರ ಬರ್ರಿ.
ಇಲ್ಲ, ನಿಮ್ ತಂಗಿಗೆ ನೀವು ಹಂಗ ಮಾತಾಡಿದ್ರ ಅಂದ್ರೆ ನಾ ಅದಕ್ಕೂ ರೆಡಿನೇ, ಬಂದ್ ಬಿಡ್ರಿ ಮಾತಾಡಕ.
ಅದಕ್ಕೂ ರೆಡಿನೇ ನಾವು.
ಇಲ್ಲ.
ಗಾಡಿ ಅದಾವೆ.
ಅವ್ರಿಗೆ ಹಿರಿಯರ್ ಹೇಳ್ರತ್ತ, ತಮ್ಮ ಜಾನಪದ ಹಾಡ್ಬೇಡ, ನೀ ರೂಟ್ ಬಿಡಬೇಡ ಅಂದ್ರತ್ತ, ಅವ್ರ ಹಾಡ್ಲಿಲ್ಲತ್ತ. ಮತ್ ಪೈಲಾ ಸಂಧಿ ಬಂದ್ ಎದಕ್ ಹಾಡ್ದಿ?
ಎದಕ್ ಹಾಡ್ದಿ? ಒಬ್ಬಾಕಿಗೆ ಮಾಡಿಲ್ಲ ಅವತ್ತ.
ನೀ ಅಂತ ಒಟ್ಟ ರೂಟ್ ಹಿಡ್ದ ಹಾಡೋ ಅಂತಂದ್ರೆ ಎದಕ್ ಹಾಡ್ದಿ ಅಂತ ಪೈಲಾ ಸಂಧಿಗೆ ಬಂದು?
ಎದಕ್ ಹಾಡಿದ್ರಿ? ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು ಇವೆಲ್ಲ ಅದಾವೇನು ಸಿದ್ಧಾಟಿಗೆ?
ಎಲ್ಲ ಸ್ವಂತ ಬರ್ದಾರ ಅವ್ರು, ಸ್ವಂತ ಬರ್ದಾರ ಅವ್ರು.
ಅವಘಡ ಅವಘಡ ಹೋಗುತ್ತೆ. ಇವ್ರು ಪಾಠ ಗುರುಗಳ ಶಿಶು ಮಕ್ಕಳು ಅದಾರ ಕರೆ, ಏನು ಬುದ್ಧಿ ಬೆಳೆಸಿಲ್ಲ ಅವ್ರು.
ಯಾಕಪ್ಪ ಅಂತ ಕೇಳಿದ್ರೆ ಇರ್ಲಿ, ಇನ್ನ ಮುಂದೆ ಮಾತಾಡೋದೈತಿ, ಪದ ಕೇಳ್ತಲ್ಲ.
ಹಾ, ಹೋದೆವ.
ಅದಕ್ಕೆ ಹೇಳಿ ಸರ ಮಾತ. ಏನಂತ?
ಹೋಗಿ ಬಂದವಾಗಿ ಪಾರಾಗಿ ಬಂದರ ಹಿಡಿಯಪ್ಪ ಗುರು ಚರಣ. ಅದು ನೋಡ ಪರಮಾರ್ಥ ಸಾಧನ. ಅದು ಹೋಗಿ ಬಂದವಾಗಿ ಪಾರಾಗಿ ಬಂದರ ಹಿಡಿಯಪ್ಪ ಗುರು ಚರಣ. ಅದು ನೋಡ ಪರಮಾರ್ಥ ಸಾಧನ.